ತಣ್ಣೀರ್ಬಾವಿ ಬೀಚಿಗೆ ಬಂದಿದ್ದೀವಿ ನೋಡಿ. ಬೇರೆ ಬೀಚ್ ಅಷ್ಟು ಕ್ರೌಡ್ ಇಲ್ಲ, ಸಿಂಪಲ್ ಅಷ್ಟೇ. ಮತ್ತೆ ಕೂತ್ಕೊಳ್ಳೋಕೆಲ್ಲ ನಿಮಗೆ ಇಲ್ಲಿ ಚೇರ್ಗಳಿರುತ್ತೆ. ಮಧ್ವಾಚಾರ್ಯರು ಸಾಲ ತಗೊಂಡಿರ್ತಾರೆ, ಅದನ್ನ ಹುಣಸೆ ಬೀಜ ಕೊಟ್ಟು ಸಾಲ ತೀರಿಸ್ತಾರೆ. ಅದಕ್ಕೆ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ.
ಓ ಬಾರೋ ಅಪರೂಪದ ಮುಳ್ಳಂದಿ.
ಮೂನಾರ್ ಪ್ಲ್ಯಾನ್ ಮಾಡಿದ್ದೆ, ತುಂಬ ದಿನ ಗ್ಯಾಪ್ ಆಗಿತ್ತಲ್ಲ, ಸೊ ಒಂದು ಮೂನಾರ್ ಪ್ಲ್ಯಾನ್ ಮಾಡೋಂಥ ಮೂನಾರ್ ಪ್ಲ್ಯಾನ್ ಮಾಡಿದ್ದೆ. ಮೂನಾರ್ಗೆ ಮಿಡ್ ನೈಟ್ ಹೋಗೋಕ್ಕಾಗಲ್ಲ, ಸೊ ಅದರಿಂದ ಏನು ಮಾಡಿದೆ, ನಾಳೆ ಸಂಡೇ ಇರೋದ್ರಿಂದ ಡೈರೆಕ್ಟು ಕುಂದಾಪುರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಕುಂದಾಪುರಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ಡೈರೆಕ್ಟು ನಾವು ಒಂದು ಎಂಟೂವರೆಗೆ ಮೈಸೂರು ಬಿಟ್ಟಿರೋದು. ಎಂಟೂವರೆಯಿಂದ ಈಗ ಆಲ್ಮೋಸ್ಟು ಎರಡು ಮುಕ್ಕಾಲಾಗಿ ನೋಡಿ ಟೈಮ್ ನೋಡಿ ನೀವು ಎಷ್ಟಾಗಿದೆ ಅಂತ, ಎರಡು ನಲ್ವತ್ತಾಗಿದೆ. ಎರಡು ನಲ್ವತ್ತು ಕರೆಕ್ಟಾಗಿ ಎಲ್ಲೂ ಸ್ಟಾಪ್ ಕೊಡದೇ ಒಂದು ಕಡೆ ಊಟ ಕೊಟ್ಟಿದ್ವಿ ಅಷ್ಟೇ. ಎಲ್ಲಿ ಅದು ಮಡಿಕೇರಿಲಿ, ಮಡಿಕೇರಿಲಿ ಊಟ ಮಾಡಿ ಡೈರೆಕ್ಟು ಈಗ ಪುತ್ತೂರಲ್ಲಿ ಬಂದು ಸ್ಟಾಪ್ ಕೊಟ್ಟಿದ್ದೀವಿ. ಸೊ ನಾವು ಮತ್ತೆ ಬೆಳಿಗ್ಗೆ ಮಂಗ್ಳೂರು ರೀಚ್ ಆಗಬೇಕು. ಮಂಗ್ಳೂರು ರೀಚ್ ಆಗಿ ನಾವು ಅಲ್ಲಿ ಬೀಚ್ ನೋಡಿಕೊಂಡು ಡೈರೆಕ್ಟ್ ಅಲ್ಲಿಂದ ಉಡುಪಿ, ಉಡುಪಿಲಿ ಒಂದಷ್ಟು ಪ್ಲೇಸ್ ಕವರ್ ಮಾಡಿ ನೆಕ್ಸ್ಟು ಹೋಗಿ ಕುಂದಾಪುರ ಸ್ಟೇ ಆಗಬೇಕು. ಕುಂದಾಪುರ ಸ್ಟೇ ಆಗೋದು ನೆಕ್ಸ್ಟು ನಮ್ಮ ಪ್ಲ್ಯಾನು ನಾಳೆ ಮಾರ್ನಿಂಗ್. ಈಗ ಆಲ್ರೆಡಿ ಎರಡು ಮುಕ್ಕಾಲಾಗಿದೆ, ಸ್ವಲ್ಪ ನಿದ್ದೆ ಬೇಕಲ್ವಾ, ಸ್ವಲ್ಪ ನಿದ್ದೆ ಮಾಡಿ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಈಗ ನೋಡಿ, ಅದಕ್ಕೆ ನಾವೆಲ್ಲೂ ರೂಮ್ ಮಾಡಿಲ್ಲ. ಫಸ್ಟು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಬಸ್ ಸ್ಟ್ಯಾಂಡಲ್ಲಿ ಮಲ್ಗೋದ ಅಂತ ಪ್ಲ್ಯಾನ್ ಮಾಡಿದ್ವಿ.
ಮಕ್ಕೋಗಿದ್ದಾರೆ ಕ್ಯಾಕರ್ಸಿ ಹೊರಗಡೆ ಹೋದ್ರೆ ನಮಗೆ.
ಸೊ ಸ್ವಲ್ಪ ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ, ಅದಕ್ಕೇನೆ ಇಲ್ಲಿ ಬಂದು ಇಲ್ಲಿ ಬಸ್ಸಲ್ಲಿ ಒಬ್ಬರು ಕ್ಲೀನ್ ಮಾಡ್ತಾಯಿದ್ರು. ಅವ್ರ ಪರ್ಮಿಷನ್ ಕೇಳಿದ್ವಿ, ಓಕೆ ಆ ಬಸ್ಸಲ್ಲಿ ಮಲ್ಕೊಡಿ ಕ್ಲೀನ್ ಇದೆ ಅಂತ ಹೇಳಿದ್ರು. ಈ ಬಸ್ಸಲ್ಲಿ ಮಲ್ಕೋತಾ ಇದೀವಿ ಈಗ ನೋಡಿ, ಗಾಡಿ ಎಲ್ಲ ಇಲ್ಲೇ ಪಾರ್ಕ್ ಮಾಡಿ ಈಗ ಒಳಗಡೆ ಹೋಗ್ತಾ ಇದೀವಿ. ಬನ್ನಿ ನಮ್ಮ ಹುಡುಗರು ಒಳಗಡೆ ಹೊಡೆ ತೋರಿಸ್ತೀನಿ ಏನು ಮಾಡ್ತವ್ರೆ ಎಲ್ಲ ಅಂತ. ಹೆಂಗೈತ್ರಪ್ಪ ಅಕಾಮಿಡೇಷನು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೆಂಗೈತೆ ಹರೀಶ್? ಆರಾಮ
ಸಾ ಇನ್ ಅರ್ಧ ದಾರಿವರೆಗೂ ಬಿಡ್ತೀನಿ ಅಂದ. ನಂತ ವಿದ್ಯುತ್ ಹದಿನೈದು ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ಅಕ್ಸರ್ ಜಾಕೆಟ್ನ ಹೊಸ್ಕೊಂಡು ರಾಜ ಥರ ಮಲ್ಕೋತಾ ಇದೀರಾ. ತಾವು ನಿಮ್ದೇ ಏನೋ ಬಸ್ಸು ಅನ್ಸುತ್ತೆ.
ಹಾ ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ. ನಿನ್ನ ಇನ್ ಏಯ್ ಲೋ ಆಂಗಲ್ ಹೊಡ್ಕೋ ಸರ್, ಟಾಪ್ ಆಂಗಲ್ ಹೋಗ್ಲಾ?
ಬಸ್ ನಿಮ್ದೇನಾರಂಗೆ ಆರಾಮಾಗಿ ಮಲಗಿದೀರಾ.
ಬೆಳಗ್ಗೆ ಐದುವರೆಗೆ ಬನ್ನಿರಿ, ಸುಮ್ಮನೆ ಏಳಿಸ್ಬೇಡಿ.
ಇವರೇ ಹೈದರಾಬಾದ್ ನಿಜಾಮನ್ ವಂಶಿಕರು. ಇಲ್ಲಿದ್ದು ಬೇಜಾರಾಯ್ತು ಅಂತ ದುಬೈಲ್ ದಬಾಯಿಸ್ಕೊಂಡು ಸೆಟ್ಲ್ ಆಗ್ಬಿಟ್ಟವ್ರೆ. ಇವ್ರ ಹೆಸರು ಅಬ್ದುಲ್ಲಾ ರಸತ್ತುಲ್ಲಾ ಆಯತ್ತುಲ್ಲಾ ಮೊಹಮ್ಮತ್ತುಲ್ಲಾ ಪ್ರೊಫೆತ್ತುಲ್ಲಾ ಛಪ್ಪರ್ ಖಾನ್ ಅಂತ.
ಹೊಸ ಕಣಪ್ಪ, ಕಾಲಲ್ಲೇ ಬಸ್ ಓಡಿಸ್ಬಿಟ್ಟಿಯಾ. ನೋಡಿ ಇದು ನಮ್ಮ ಹುಡುಗರ ಪರಿಸ್ಥಿತಿ. ನೋಡಿ ಗಾಡಿ ಅಲ್ಲಿದೆ. ನಾವು ಇವಾಗ ಬಸ್ಸು ನಮ್ಮದೇ ಅನ್ನೋರ್ ಥರ ಓಡಾಡ್ಕೊಂಡು ಮಲ್ಕೋತಾ ಇದೀವಿ. ನೋಡಿ ನಮ್ಮದೆಲ್ಲ ಹೆಲ್ಮೆಟ್ ಇಲ್ಲಿ ಇಟ್ಟಿದ್ದೀನಿ. ಈ ಲಾಸ್ಟ್ ಸೀಟ್ ನಾನು ನೈಟ್ಗೆ ಸಾಲಲ್ಲ ಅಂತ ಲಾಸ್ಟ್ ಸೀಟ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮಲ್ಕೋತಾ ಇದ್ದೀನಿ.
ಹಂಗಾಗಿತ್ತ ಪರಿಸ್ಥಿತಿ. ಮುಂದಕ್ಕೆ ಏನಾಯ್ತಣ್ಣ?
ಬೆಳಿಗ್ಗೆ ಬೇಗ ಎದ್ದು ಇಂದ ಹೊರಡ್ಬೇಕು ಅಷ್ಟೇ. ಹೊರಟು ಡೈರೆಕ್ಟ್ ಮಂಗ್ಳೂರು ಬೀಚ್ ಹತ್ರ ನಿಮಗೆ ಸಿಗ್ತೀನಿ. ಬಾಯ್.
ಗುರು, ನೀವು ನೈಟ್ ನೋಡ್ದಂಗೆ ನಾವು ಪೆಟ್ರೋಲ್ ಬಂಕಲ್ಲಿ ಸ್ಟೇ ಆಗಿರೋ ಬಸ್ಸಲ್ಲಿ ನಾವು ಸ್ಟೇ ಆಗಿ ಇವಾಗ ಅಲ್ಲಿಂದ ಫ್ರೆಶ್ ಅಪ್ ಆಗಿ ಡೈರೆಕ್ಟು ಹಾಸನ್ ಹೈವೇ ಅಂದರೆ ಮ್ಯಾಂಗ್ಳೂರ್ ಹೈವೇ ಕನೆಕ್ಟ್ ಆಗಿದ್ದೀವಿ. ಸ್ವಲ್ಪ ಹಂಗೆ ಫೋಟೋಸ್ ತೊಗೊಂಡು ಹಂಗೆ ಹೊರಡ್ತಾ ಇದ್ದೀವಿ. ಈಗ ಕ್ಯಾಮ್ರಾ ಫಿಕ್ಸ್ ಮಾಡಬೇಕು ಅದಕ್ಕೆ ಹೆಲ್ಮೆಟ್ಗೆ. ಇನ್ನೂ ಮಾಡಿರಲಿಲ್ಲ, ಗೋಪುರ ಫಿಕ್ಸ್ ಮಾಡಿರಲಿಲ್ಲ. ಏನಕ್ಕೆ ಅಂತಂದರೆ ನೈಟೆಲ್ಲ ಕಾಣ್ತಿರ್ಲಿಲ್ಲ, ಸೊ ಅದರಿಂದ ಮಾಡಿರಲಿಲ್ಲ. ಇವಾಗ ಮಾಡ್ತಾ ಇದ್ದೀನಿ. ಗೋಪುರ ಫಿಕ್ಸ್ ಮಾಡಿ ಅದರಲ್ಲೇ ವ್ಲಾಗ್ಸ್ ಬರುತ್ತೆ. ಇವಾಗ ಐಫೋನಲ್ಲಿ ಸ್ವಲ್ಪ ವೀಡಿಯೋಸ್ ತೊಗೊಂಡೆ ಅದು ಫಿಕ್ಸ್ ಮಾಡೋಕ್ಕೂ ಮುಂಚೆನೆ. ಬನ್ನಿ ಹೊರಡೋಣ ಇವಾಗ ಇಲ್ಲಿಂದ. ನೀವು ಆಲ್ಮೋಸ್ಟ್ ನೋಡಿ ಒಳ್ಳೆ ವೆದರ್ ಸಕ್ಕದಾಗೈತೆ ಥರ ಇದೆ. ಬಟ್ ಇನ್ನೂ ಇವಾಗ ಬೆಳಿಗ್ಗೆ ಇನ್ನೂ ಸೂರ್ಯನೂ ಹುಟ್ಟಿಲ್ಲ ನೋಡಿಲಿ, ಸಕ್ಕದಾಗೈತೆ. ನಾವು ಇದೇ ಇದ್ರಲ್ಲಿ ಹೋಗ್ತಾ ಇರೋದು ನೋಡಿ, ಸಕ್ಕದಾಗೈತೆ, ಫಾಗ್ ಕಾಣ್ತಾ ಇದೆ. ನಮ್ಮ ಹುಡುಗರು ರೆಡಿ ಇದ್ದಾರೆ, ಫುಲ್ ಜೋಶಲ್ಲಿ ಇದೀವಿ. ಫಸ್ಟು ಮ್ಯಾಂಗ್ಳೂರ್ ರೀಚ್ ಆಗೋದು. ಪ್ಲೇಸ್ಗಳು ಆಲ್ರೆಡಿ ಇದು ಮಾಡಿ ಎಲ್ಲ ಬರ್ಕೊಂಡಿದ್ದೀನಿ, ಹೋಗೋಣ ಬನ್ನಿ. ಸ್ನೇಹಿತರೆ, ಗೋಪುರನ ಹೆಲ್ಮೆಟ್ಗೆ ಫಿಕ್ಸ್ ಮಾಡಿಕೊಂಡು direct on the way Bantwal ಕಳೆದು ಮುಂದೆ ಬಂದ್ವಿ. ಸೊ ನಮಗೆ ಒಳ್ಳೆ ಒಂದು ಒಳ್ಳೆ ಟೆಂಪಲ್ ಸಿಕ್ತು, ಮಹಾಲಿಂಗೇಶ್ವರ ಅಂತ. ಸ್ವಲ್ಪ ಒಳಗಡೆ ಬಂದರೆ ನಡೀತಾ ಇದೆ, ಸಕ್ಕತ್ತಾಗಿದೆ. ನಾವಿನ್ನೂ ಸ್ನಾನ ಮಾಡಿಲ್ಲ, ಅದರಿಂದ ಒಳಗಡೆ ಹೋಗಿಲ್ಲ, ಟೆಂಪಲ್ ಒಳಗಡೆ ಹೋಗಲಿಲ್ಲ. ಸ್ವಲ್ಪ ನೀವು ನೋಡಲಿ ಅಂತ ಹೊರಗಡೆ ಹಂಗೆ ತೋರಿಸ್ದೆ. ಸಕ್ಕತ್ತಾಗೈತೆ ಟೆಂಪಲ್ಲು, ತುಂಬ ನೀಟಾಗಿ ಮೇಂಟೈನ್ ಮಾಡೋರೆ. ಆ ವಾಟ್ರ್ ಅಂತೂ ಕ್ರಿಸ್ಟಲ್ ಕ್ಲಿಯರು, ಎಷ್ಟು ನೀಟಾಗಿದೆ ಅಂದರೆ ಮಸ್ತಾಗೈತೆ ನೋಡಿ. ನಾವು ಆಗ ಅಷ್ಟು ಐದುವರೆಗೆ ರೆಡಿಯಾಗಿ ಬಿಟ್ವಿ, ಬಟ್ ಇನ್ನೂ ನಾವು ಮ್ಯಾಂಗ್ಳೂರೇ ರೀಚ್ ಆಗಿಲ್ಲ. ಸ್ನೇಹಿತರೆ, ಹಿಂಗೆ ಹೈವೇ ಮೇಲೆ ಬಂದು ಲೆಫ್ಟ್ ಕಟ್ಟಾದರೆ ತಣ್ಣೀರ್ ಬಾವಿ ಬೀಚ್ ಕನೆಕ್ಟ್ ಆಗುತ್ತೆ. ತಣ್ಣೀರ್ ಬಾವಿ ಬೀಚ್ಗೆ ಹೋಗ್ತಾ ಇದೀವಿ ಇವಾಗ. ನೋಡಿ ಎಷ್ಟು ನೀಟಾಗಿದೆ. ಏನಕ್ಕೆ ಅಂದರೆ ಇಲ್ಲಿ ಫೋರ್ಟ್ ಇದೆ, ಆ ಫೋರ್ಟ್ ಪಕ್ಕನೇ ಎಲ್ಲ ಬ ಹಡಗುಗಳು ಬಂದು ನಿಂತಿರುತ್ತೆ, ಮತ್ತು ಎಲ್ಲ ಸ್ಟಾಕ್ ಅಲ್ಲೇ ಮೇಂಟೈನ್ ಮಾಡೋದು. ಸೊ ಅದಕ್ಕೆ ಈ ರೋಡ್ ಚೆನ್ನಾಗಿದೆ ಅಷ್ಟೇ ಮೇಂಟೈನ್ ಮಾಡೋದು, ತಣ್ಣೀರ್ ಬಾವಿ ಬೀಚ್ಗೆ ಅಂತಲ್ಲ. ನೋಡಿ ಸ್ನೇಹಿತರೆ, ತಣ್ಣೀರ್ ಬಾವಿ ಬೀಚ್ ಹತ್ರ ಬಂದ್ವಿ ಇವಾಗ. ಇಲ್ಲೇ ಗಾಡಿ ಪಾರ್ಕ್ ಮಾಡಿ ಆ ಕಡೆ ಹೋಗ್ಬೇಕು ಇವಾಗ. ಮಳ್ಳಲ್ಲಂತೂ ಗಾಡಿ ತಗೊಂಡು ಹೋಗೋಕ್ಕಾಗಲ್ಲ, ಒಂದ್ಸಲ ಟ್ರೈ ಮಾಡಿ ಕೋತಿಗಳಾಗಿದ್ದೀವಿ. ಸಾಹಸ ಹರಸಾಹಸ ಮತ್ತೆ ಬೇಡ, ಆರಾಮಾಗಿ ಇಲ್ಲೇ ಪಾರ್ಕ್ ಮಾಡಿ ಹೋಗೋಣ. ಗುರು, ಅಲ್ಲಿಂದ ಮೇನ್ ರೋಡಿಂದ ಲೆಫ್ಟ್ ತಗೊಂಡು ಸ್ಟ್ರೈಟ್ ಬಂದು ತಣ್ಣೀರ್ಬಾವಿ ಬೀಚ್ ಬಂದಿದ್ದೀವಿ ನೋಡಿ. ಬೇರೆ ಬೀಚ್ ಅಷ್ಟು ಕ್ರೌಡ್ ಇಲ್ಲ, ಸಿಂಪಲ್ ಅಷ್ಟೇ. ಮತ್ತೆ ಕೂತ್ಕೊಳ್ಳೋಕೆಲ್ಲ ನಿಮಗೆ ಇಲ್ಲಿ ಚೇರ್ಗಳಿರುತ್ತೆ, ಬೇರೆ ಕಡೆ ಎಲ್ಲ ಅಷ್ಟೊಂದಿರಲ್ಲ. ನೋಡಿ ಸಕ್ಕತ್ತಾಗೈತೆ, ಫುಲ್ ಕೂಲ್ ಆಗೈತೆ, ಆರಾಮಾಗೈತೆ. ನಂದು ಗೋಪ್ರೋ ಸ್ವಲ್ಪ ಯಾಕೋ ಆನ್ ಆಗ್ತಾ ಇಲ್ಲ, ಅದಕ್ಕೆ ಗೋಪ್ರೋದಲ್ಲಿ ವಿಡಿಯೋ ಮಾಡಲಿಲ್ಲ ನಾನು. ಹೆಲ್ಮೆಟ್ ಹಾಕೊಂಡು ನೋಡಿ ಅಲ್ಲೇ ಹಂಗೆ ಇಟ್ಬಿಟ್ಟಿದ್ದೀನಿ, ಅದು ಹಂಗೆ ಇಟ್ಬಿಟ್ಟು ಇವಾಗ ಮೊಬೈಲಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಕರೆಕ್ಟಾಗಿ ತಣ್ಣೀರು ಬಾವಿ ಈಗ ಏನು ಮಾಡ್ತಾ ಇದ್ದಾರೆ, ನಾವು ಬೆಳಗ್ಗೆ ಬೇಗ ಬಂದಿದ್ರೆ ನಮ್ಗೆ ಕಾಣಿಸ್ತಾ ಇತ್ತು ಅನ್ಸುತ್ತೆ. ಇವಾಗ ಅವರು ಆಲ್ರೆಡಿ ಮೀನು ಹಿಡಿಯೋಕ್ಕೆ ಬಲೆ ಹಾಕಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಇವಾಗ ಎಲ್ಲ ಒಟ್ಟಿಗೆ ಬಲೆ ಎಳಿತಾರೆ, ನೋಡ್ಕೊಂಡು ಹೋಗ್ಬೋದು. ಬಟ್ ನಾವು ಇನ್ನೂ ತಿಂಡಿ ಮಾಡಿಲ್ಲ, ಹೋಗಿ ತಿಂಡಿ ಮಾಡ್ಕೊಂಡು ಹಂಗೆ ನೆಕ್ಸ್ಟ್ ಇನ್ನೊಂದು ಬೀಚ್ ಇದೆ, ಇನ್ನೊಂದು ಬೀಚ್ ಹತ್ರ ಹೋಗಿ ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ಅಲ್ಲಿಂದ ಹೊರಟು ನಾವು ಮಂಗಳೂರಿಂದ ಹೊರಟು ಮಧ್ಯೆ ಆ ದಾರಿ ಮಧ್ಯೆ ತಿಂಡಿ ತಿನ್ಕೊಂಡು ಇವಾಗ ಉಡುಪಿ ಹೋಗ್ತಾ ಇದ್ವಿ. ಉಡುಪಿ ಹೋಗೋ ದಾರಿಲಿ ವಸುದೇವ ತೀರ್ಥ ಅಂತ ಸಿಗುತ್ತೆ ನಿಮ್ಗೆ ಗೂಗಲ್ ಮಾಡಿದ್ರೆ. ಆ ಜಾಗಕ್ಕೆ ಬಂದ್ವಿ. ಅದು ಮಳೆ ಸೀಸನ್ ಬಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ತುಂಬಿರುತ್ತೆ ನೀರು, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೀವು ವಸುದೇವ ಅಂತ ಸರ್ಚ್, ವಸುದೇವ ತೀರ್ಥ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಸಿಗುತ್ತೆ. ಈ ಜಾಗ ಬಂದು ಮಧ್ವಾಚಾರ್ಯರು ವೈಷ್ಣವ ಮತ ಸ್ಟಾರ್ಟ್ ಮಾಡಬೇಕಾದ್ರೆ ಅವ್ರ ಮನೆಯಲ್ಲಿ ಹೇಳಿರ್ತಾರೆ, ಇದು ಮಧ್ವಾಚಾರ್ಯರ ಮನೆ. ನೀವೆಲ್ಲ ಓದಿರ್ತೀರಾ, ತಿಳ್ಕೊಂಡಿರ್ತೀರ, ಇದು ಮಧ್ವಾಚಾರ್ಯ ಅವ್ರ ಮನೆ. ಫುಲ್ ಈ ಜಾಗ ಎಲ್ಲ ಏನಿದೆ ಇದು ಮಧ್ವಾಚಾರ್ಯ ಅವ್ರದ್ದು. ಮಧ್ವಾಚಾರ್ಯ ಅವರು ವೈಷ್ಣವ ಮತ ಸ್ಥಾಪನೆ ಮಾಡಬೇಕಾದ್ರೆ ಅವ್ರ ಮನೇಲಿ ಹೇಳಿರ್ತಾರೆ, ನಾನು ವೈಷ್ಣವ ಮತ ಸ್ಥಾ ಸ್ಥಾಪಿಸ್ತೀನಿ ಅಂತ. ಅವಾಗ ಅವ್ರು ಹೇಳ್ತಾರೆ, ನೀನು ಈ ಒಣಕೋಲು ಕೊಟ್ಟು ಹೇಳ್ತಾರೆ, ನೀನು ಇದನ್ನ ನೆಟ್ಟು ಇದೇ ಚಿಗುರಿದ್ರೆ ಮಾತ್ರ ಅದು ಸಾಧ್ಯ ಅಂತ ಹೇಳ್ತಾರೆ. ಅದು ನೆಟ್ಟಿದ್ದಂಥ ಗಿಡನೇ ಇವತ್ತಿನ ಈ ಮರ. ಅದು ನಿಮ್ಗೆ ಬಂದರೆ ಇಲ್ಲೆಲ್ಲ ಗೊತ್ತಾಗುತ್ತೆ ನೋಡಿ, ಸುತ್ತ ಇದೆಲ್ಲ ಏನಿದೆ ನಸರಿಗೆಲ್ಲ ಅದು ಮಧ್ವಾಚಾರ್ಯರು ಇದೇನೆ. ಅದಾದ್ಮೇಲೆ ಸೇಮ್ ಏನಿದೆ ಅವ್ರ ಮನೆ ಇದು. ಇಲ್ಲಿ ಮದುವೆ ಫಂಕ್ಷನ್ಗಳು ಕೂಡ ಇವಾಗ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಗೋಶಾಲೆ ಕೂಡ ಇಟ್ಟಿದ್ದಾರೆ ಮಧ್ವಾಚಾರ್ಯರದು. ಸದ್ಯಕ್ಕೆ ಅವರಿಲ್ಲ, ಅವರ ನೆನಪಿನ ಜಾಗಗಳು ಇಲ್ಲಿವೆ. ಬನ್ನಿ ನಿಮಗೆ ವಸುದೇವ ತೀರ್ಥದ್ದು ಜಾಗ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಬಾವಿ ಅವ್ರ ಮನೆ ಹಿಂದ್ಗಡೆನೇ ಇದ್ದದ್ದು. ಇದೆಲ್ಲ ಅವ್ರ ಮನೆ. ಅವ್ರ ಮನೇಲೇ ಇದ್ದಂಥ ಪೂಜೆಗೆ ಅಂತ ಇದ್ದಂಥ ಕಲ್ಯಾಣಿ, ಪರಶುರಾಮ ವಿಗ್ರಹ ಕೂಡ ಅಲ್ಲಿದೆ. ಅಲ್ಲಿ ಏನು ಕಾಣ್ತಾ ಇದೆ, ಅಲ್ಲಿ ಪರಶುರಾಮ ವಿಗ್ರಹ ಇದೆ. ಅದು ಬಿಟ್ರೆ ಇದು ಕಲ್ಯಾಣಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಕಲ್ಯಾಣಿ. ಇದು ತುಂಬುತ್ತೆ, ತುಂಬಿದಾಗ ಇನ್ನೂ ನೀಟಾಗಿ ಕಾಣುತ್ತೆ ಇದು. ಇದೆಲ್ಲ ಒಳಗಡೆ ಬಂದು ಪೂಜೆ ಎಲ್ಲ ಇದೆ, ಮಧ್ವಾಚಾರ್ಯ ಫೋಟೋಗಳೆಲ್ಲ ಸಿಗುತ್ತೆ ನೀವು ಬಂದರೆ. ಯಾರು ಉಡುಪಿ ಕಡೆ ಹೋಗ್ತಾ ಇದ್ದೀರಾ ಮಂಗಳೂರು ಕಡೆಯಿಂದ, ಈ ಜಾಗನೊಮ್ಮೆ ವಿಸಿಟ್ ಮಾಡಿ. ತುಂಬ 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 ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಆಗಿ ಕೂಡ ಇದೆ. ನಿಮ್ಗೆ ತುಂಬ ಟೈಮ್ ಇತ್ತು ಅಂದರೆ ಒಂದು ಕಾಲು ಗಂಟೆ ಒಳಗಡೆ, ಎಷ್ಟು ಉಡುಪಿಯಿಂದ ಮಂಗಳೂರಿಂದ ಒಂದು ಇಪ್ಪತ್ತು ಮೂವತ್ತೈದು ಕಿಲೋಮೀಟ್ರ್ ಇದೆ, ಉಡುಪಿಯಿಂದ ಈ ಕಡೆಗೆ ಒಂದು ಹದಿನೈದು ಕಿಲೋಮೀಟ್ರ್ ಇದೆ. ಆಂಧ್ರ ಬರ್ತಾ ನಿಮಗೆ ಸಿಗುತ್ತೆ. ಮಧ್ವಾಚಾರ್ಯರು ಸಾಲ ತಗೊಂಡಿರ್ತಾರೆ, ಅದನ್ನ ಹುಣಸೆ ಬೀಜ ಕೊಟ್ಟು ಸಾಲ ತೀರಿಸ್ತಾರೆ. ಅದಕ್ಕೆ ಅಂತಲೇ ಒಂದು ಜಾಗ ಅವ್ರ ನೆನಪುಗಳಿಗೋಸ್ಕರ ಎಲ್ಲಾನು ರೀಕ್ರಿಯೇಟ್ ಮಾಡಿದ್ದಾರೆ ನೋಡಿ. ಅದೇ ಜಾಗ ಇದು. ಇದೇ ಜಾಗದಲ್ಲಿ ನೋಡಿ ಓದ್ಬೋದು ನೀವು, ಅಲ್ಲಿ ಸಾಲ ತಗೊಂಡು ತೀರಿಸಿದ್ದಾರೆ ಅಂತ ಹುಣಸೆ ಬೀಜದಿಂದ. ನೋಡಿ ಆ ಜಾಗದಲ್ಲಿ ಇವತ್ತಿಗೂ ಕೂಡ ಕೆಲವು ಬಂದವರು ಕಾಯಿನೆಲ್ಲ ಇಡ್ತಾರೆ. ಏನಕ್ಕೆ ಅಂದರೆ ಅವ್ರು ಯಾವತ್ತೂ ಸಾಲಗಾರ ಆಗಬಾರ್ದು ಅನ್ನೋ ರೀಸನ್ಗೆ ಇವತ್ತು ಕೂಡ ಅಲ್ಲೆಲ್ಲ ಇಡ್ತಾರೆ ನೋಡಿ. ಇದು ಅವ್ರ ಮನೆ ವ್ಯೂ, ಇದು ಅವ್ರ ಮಠ ಕಂಪ್ಲೀಟಾಗಿ ಎಲ್ಲ ನಿಮಗೆ ಎಲ್ಲ ಮಧ್ವಾಚಾರ್ಯದು ಕಂಪ್ಲೀಟ್ ಡೀಟೇಲ್ ನೀವು ಇಲ್ಲಿ ಬಂದರೆ ಸಿಗುತ್ತೆ. ಇಲ್ಲಿ ಈ ಜಾಗ ಬಂದು ತುಂಬ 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 ಸಖತ್ತಾಗಿದೆ. ನಾನು ಇವಾಗ ನೆಕ್ಸ್ಟು ಉಡುಪಿ ಕಡೆ ಹೋಗ್ತಾ ಇದ್ದೀನಿ. ಉಡುಪಿ ಕಡೆ ಹೋಗ್ಬಿಟ್ಟು ನಿಮಗೆ ಮಿಕ್ಕಿದ ಜಾಗ ತೋರಿಸ್ತೀನಿ, ಬನ್ನಿ ಹೋಗೋಣ. ಗುರು ಅಲ್ಲಿ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಬಂದ್ವಿ. ಮುಂದೆ ಬಂದರೆ ಇನ್ನೊಂದು ಫುಲ್ಲು ಸ್ಲೋಪಾಗಿ ಹಿಂಗೆ ಇತ್ತು, ಫುಲ್ಲು ದಿಣ್ಣೆ ಥರ. ಅಲ್ಲಿ ರೋಡ್ ಹತ್ತೋಣ ಅಂತ ಬಂದರೆ ಒಂದು ಟೆಂಪಲ್ ಕಾಣ್ತು. ಆ ಟೆಂಪಲ್ ಹತ್ರ ಬಂದಿದ್ದೀವಿ ಈಗ. ಒಳಗಡೆ ಹೋಗೋ ಅಂಥ ಶಕ್ತಿ ಇಲ್ಲ, ಏನಿದ್ರು ಇಲ್ಲೇ ನೋಡ್ಕೊಂಡು ಹೋಗೋದಷ್ಟೇ. ನೋಡಿ ಟೆಂಪಲಿಂದ ಮೇಲ್ಗಡೆ ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಅದು ಬಿಟ್ರೆ ನೋಡಿ ಅಲ್ಲೊಂದು ಇವಾಗ ಸ್ಟ್ಯಾಚು ರೆಡಿ ಮಾಡ್ತಾ ಇದ್ದಾರೆ. ಅದು ಬಿಟ್ರೆ ಅಲ್ಲೊಂದು ಮೇಲ್ಗಡೆ ದೇವಸ್ಥಾನ ಇದೆ. ಸುತ್ತಮುತ್ತ ಬರೀ ನಿಮಗೆ ಬೆಟ್ಟಗಳ ದೇವಸ್ಥಾನ ಕಾಣುತ್ತೆ, ಅಷ್ಟೊಂದು ದೇವಸ್ಥಾನ ಕಟ್ಸಿದ್ದಾರೆ.
ಗುರು ಫೈನಲಿ ಬಂದು ಕುಂದಾಪುರದಲ್ಲಿ ಸ್ಟೇ ಆದ್ವಿ. ಸ್ಟೇ ಆಗಿ ಉಡುಪಿಯಿಂದ ಬಂದ ತಕ್ಷಣ ಕುಂದಾಪುರದಲ್ಲಿ ಸ್ಟೇ ಆಗಿ ಕೋಡಿ ಬೀಚ್ ಹೋಗಿ, ಕೋಡಿ ಬೀಚಿಂದ ರೂಮ್ ಹೋಗಿದ್ವಿ. ಯಾಕಂದರೆ ಫುಲ್ಲು ಗಾಡಿ ಓಡಿಸಿ ನೈಟೆಲ್ಲ ಸ್ಟೇ ಆಗಿಲ್ಲ, ನೈಟ್ ಸ್ಟೇ ಆಗಿದೆ ಬಸ್ಸಲ್ಲಲ್ವಾ, ಸ್ಟೇ ಆಗಿರಲಿಲ್ಲ. ಸೊ ಹೋಗಿ ಗಾಡಿ ಹಾಕಿ ಎಲ್ಲ ಫ್ರೆಶ್ ಅಪ್ ಆಗಿ ಡೈರೆಕ್ಟು ತೌಸಂಡ್ ಇಯರ್ ಅದು ಕ್ಲಿಪ್ಪು ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ. ಅದು ವೀಡಿಯೋ ಮಾಡಿಲ್ಲ ನಾನು ವ್ಲಾಗ್ಸಲ್ಲಿ. ಇವಾಗ ನಾವು ಡೈರೆಕ್ಟು ಫೇಮಸ್ಸು ಕುಂದಾಪುರದಲ್ಲೇ ಫೇಮಸ್ ಅಂತಂದರೆ ಮೀನೂಟ. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದೇನು ಅಂತಂದರೆ ಪ್ರಸನ್ನ ಆಂಜನೇಯ, ಬೃಹತ್ ಪ್ರಸನ್ನ ಆಂಜನೇಯ ಸ್ವಾಮಿ ಸನ್ನಿಧಿ ಅಂತ ಬರುತ್ತೆ ನೋಡಿ. ಫುಲ್ ರೋಡ್ ನಿಮಗೆ ಚಿಕ್ಕದು, ಮೇನ್ ರೋಡಲ್ಲೇ ಸಿಗುತ್ತೆ. ಏನು ರಿಂಗ್ ರೋಡಲ್ಲಿ ಬರ್ತೀರಾ, ರಿಂಗ್ ರೋಡಲ್ಲೇ ಸಿಗುತ್ತೆ, ಮೇನ್ ರೋಡಲ್ಲೇ ಇದೆ. ಬಟ್ ಒಳಗಡೆ ನೋಡ್ಕೊಂಡು ಬೋರ್ಡ್ ನೋಡ್ಕೊಂಡು ಬರಬೇಕು, ಇಲ್ಲ ನಿಮಗೆ ಗೂಗಲ್ ಮ್ಯಾಪಲ್ಲಿ ಸಿಗುತ್ತೆ ನೋಡಿ. ಇದು ಇದು ಬೋರ್ಡು, ಬಟ್ ಇಲ್ಲಿ ಇರಲ್ಲ, ಕ್ಲೋಸು ಅಂತ ಯಾರು ಹೋಗಬೇಡಿ. ಇಲ್ಲಿಂದ ಏನು ಮಾಡಬೇಕು, ಸ್ವಲ್ಪ ಮುಂದೆ ಹಂಗೆ ನಡ್ಕೊಂಡು ಹೋಗ್ಬೇಕು. ಈ ರೋಡಲ್ಲಿ ನಡ್ಕೊಂಡು ಹೋದರೆ ನೋಡಿ ಒಂದೆರಡು ಕಾಣಿಸ್ತಾ ಇದೆ ನಿಮಗೆ, ತಲೆ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಹೋಗಿ ಹತ್ರದಿಂದ ತೋರಿಸ್ತೀನಿ ಬನ್ನಿ ನಿಮಗೆ. ಹತ್ರಕ್ಕೆ ನಡ್ಕೊಂಡು ಹೋಗೋಣ, ಅಲ್ಲಿಂದ ತೋರಿಸ್ತೀನಿ ಬನ್ನಿ ನಿಮಗೆ. ಸ್ನೇಹಿತರೆ ಫೈನಲ್ಲಿ ನೋಡ್ತಾ ಇದ್ದೀರಲ್ಲ ಈ ಕ್ಲಿಪ್ಪು ಇದೇ ನೋಡಿ ನಿಮ್ಗೆ ಹೇಳಿದ್ ನಾನು. ಡೈರೆಕ್ಟ್ ಅಲ್ಲಿಂದ ಅಲ್ಲಿಂದ ನಡ್ಕೊಂಡು ಬಂದರೆ ನಿಮ್ಗೆ ಡೈರೆಕ್ಟ್ ಇಲ್ಲೇ ಸಿಗುತ್ತೆ ಪ್ರಸ ಬೃಹತ್ ಪ್ರಸನ್ನ ಆಂಜನೇಯ ಸ್ವಾಮಿ ಟೆಂಪಲ್ಲು ನೋಡಿ. ವಿಗ್ರಹ ಎಲ್ಲ ನೋಡಿದವ್ರು ಪ್ರತಿಯೊಬ್ರಿಗೂ ಏನು ಅನ್ಸುತ್ತೆ ಅಂತಂದರೆ ಇದು ನ್ಯಾಚುರಲ್ ನ್ಯಾಚುರಲ್ ಆಗಿ ಬಿಲ್ಡ್ ಆಗಿದೆ ಅಂತ ಅನ್ಸುತ್ತೆ. ಬಟ್ ಇದು ತುಂಬ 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 ಹಳೆಯದು. ಸೊ ತೋರಿಸ್ತೀನಿ ನೋಡಿ ನಿಮಗೆ ನೀಟಾಗಿ. ನೋಡಿ ಎಷ್ಟು ಎತ್ತರ ಇದೆ ಅಂತ ನೀವು ಡೈರೆಕ್ಟಾಗಿ ನೋಡಿದ್ರೆ ನಿಮಗೆ ಗೊತ್ತಾಗೋದು. ಇಲ್ಲಿ ಟೆಂಪಲ್ ಕೂಡ ಇದೆ, ಇಲ್ಲಿ ಯಾವಾಗಲೂ ಪೂಜೆ ನಡೀತಿದೆ ಆಂಜನೇಯ ಸ್ವಾಮಿದು. ನೋಡಿ ಇಲ್ಲಿಂದ ಸ್ವಲ್ಪ ಕೂತ್ಕೊಳ್ಳೋಕೆ ಫುಲ್ ನೀಟಾಗಿದೆ. ಇಲ್ಲೆಲ್ಲ ಖಾಲಿ, ಏನು ಯಾರು ಇರಲ್ಲ, ನಿಮ್ಗೆ ರಶ್ ಇರಲ್ಲ, ಏನಿರಲ್ಲ, ಟಿಕೆಟ್ ಇರಲ್ಲ, ಏನಿರಲ್ಲ, ಫುಲ್ ಖಾಲಿ ಇರುತ್ತೆ ಯಾವಾಗ್ಲೂ. ಫುಲ್ಲು ಎಷ್ಟು ನೀಟಾಗಿ ಕಾಣ್ತಾ ಇದೆ ನೋಡಿ. ಯಾರೋ ಒಬ್ಬರು ಡ್ರೋನ್ ಕೂಡ ಹಾರಿಸ್ತಾ ಇದ್ದಾರೆ. ಡ್ರೋನಲ್ಲಿ ನಿಮಗೆ ವೀಡಿಯೋಗಳು ನೋಡೋಕೆ ತುಂಬ ಮಸ್ತಾಗಿ ಬರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಪ್ ಚೆನ್ನಾಗಿ ನೋಡಿ. ಅಲ್ಲಿ ನೋಡಿ, ಅಲ್ಲೊಂದು ಕಡೆ ಜೇನು ಕೂಡ ಕಟ್ಟಿದೆ, ಅದು ಹಂಗೆ ಇದೆ ತುಂಬ ವರ್ಷಗಳಿಂದ. ಎಲ್ಲ ಸುಮಾರು ಕಡೆ ಜೇನು ಕಟ್ಟಿದೆ, ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ ನೋಡಿ. ಜೇನುಗಳ ಮಾರ್ಕಳೆ ತುಂಬ ಇದೆ, ಮಸ್ತಾಗಿದೆ ಸೀನ್ ಮಾತ್ರ. ಕುಂದಾಪುರಕ್ಕೆ ಬಂದರೆ ಇದನ್ನಂತೂ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಬಕೆಟ್ ಲಿಸ್ಟಲ್ಲಿ ಫಸ್ಟ್ ಹಾಕೊಳ್ಳಿ, ಕುಂದಾಪುರದಲ್ಲಿ ಮಿಸ್ ಮಾಡಲೇಬೇಡಿ ಈ ಪ್ಲೇಸ್ ಅಂತೂ. ನಿಮಗೆ ಗೂಗಲಲ್ಲೇ ಸಿಕ್ಬಿಡುತ್ತೆ, ಬೃಹತ್ ಪ್ರಸನ್ನ ಸ್ವಾಮಿ ಆಂಜನೇಯ ಟೆಂಪಲ್ ಅಂತ ಹೊಡೆದ್ರೆ ಗೂಗಲ್ ಆರಾಮಾಗಿ ಸಿಗುತ್ತೆ. ಡೈರೆಕ್ಟ್ ಮೇನ್ ರೋಡಿಂದ ಲೆಫ್ಟ್ ತೊಗೊಂಡ್ರೆ ಬರ್ಬೋದು ನೀವು ಆರಾಮಾಗಿ.